ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮಾಲತಿಗೆ ಚಂದ್ರ ಹೇಳಿ ಕಳಿಸಿರ್ತಾಳೆ ಗೆಜ್ಜೆ ಪೂಜೆ ದಿವಸ, ಹಾಗಾಗಿ ಅವಳು ಬಂದಿರ್ತಾಳೆ. ಬಂದವಳು ಇವ್ರ ಮನೆಯ ಅಲಂಕಾರವನ್ನು, ಪೂಜೆಯ ಎಲ್ಲ ಸಿದ್ಧತೆಗಳನ್ನು ಎಲ್ಲವನ್ನು ನೋಡ್ತಾಳೆ. ಆನಂತರ ಸ್ವಲ್ಪ ತಿಂಡಿಯನ್ನು ತಗೊಂಡು ಸಂಗವ್ವನಿಗೆ ಅಪರ್ಣನಿಗೆ ಇಬ್ಬರು ನಮಸ್ಕಾರವನ್ನು ಹೇಳಿ ಹೊರಡ್ತಾಳೆ. ಸಂಗವ್ವ ಹೇಳ್ತಾಳೆ, ಅಂತೂ ಸಂತೋಷ ನಮ್ಮ ಮನೆಗೆ ಬಂದ್ರಲ್ಲಮ್ಮ ಅಂತ ಹೇಳಿದಾಗ, ಬರದೆ ಏನಜ್ಜಿ, ಇನ್ನೊಂದು ದಿನವೂ ಬರ್ತೀನಿ ನಿಧಾನವಾಗಿ ಅಂಥೇಳಿ ಮಾಲತಿ ಹೇಳ್ತಾಳೆ. ಚಂದ್ರ ಹೇಳ್ತಾಳೆ, ಇನ್ನೊಂದು ದಿವಸನಾ ನೀನು ಬಂದ ಹಾಗೆ ನಾನು ಕಂಡ ಹಾಗೆ ಅಂತ ಹೇಳ್ತಾಳೆ. ಯಾಕೆ ಹಂಗಂತೀಯ, ಹಂಗಾದ್ರೆ ನಾನು ಬರೋದು ಬೇಡವೇನೆ ಅಂತ ಮಾಲತಿ ಹೇಳ್ತಾಳೆ. ಹಂಗಲ್ವೇ, ನೀ ಇನ್ನೊಂದು ದಿನ ಬರೋಷ್ಟರಲ್ಲಿ ನಾವು ಈ ಮನೆ ಬಿಟ್ಟಿರ್ತೀವಿ ಅಂಥೇಳಿ ಚಂದ್ರ ಹೇಳ್ತಾಳೆ. ಓ ಹೌದಾ, ಒಳ್ಳೇದಾಯಿತು ಬಿಡು, ಬೇರೆ ಮನೆಗೆ ಹೋದ್ಮೇಲೆ ನನಗೆ ಹೇಳು ಅಂತ ಹೇಳಿದಾಗ ಚಂದ್ರ ಮೆಟ್ಟಿಲ ಮೇಲೆ ನಿಂತ್ಕೊಂಡು ಮೆಲ್ಲಗೆ ಹೇಳ್ತಾಳೆ, ಆಗಲಿ, ಆದರೆ ನಾ ಹೋಗೋ ಮನೆಗೆ ನೀನು ಬರ್ತೀಯೋ ಇಲ್ವೋ, ನಾ ಹೋದ್ಮೇಲೆ ಹೇಗೋ ಗೊತ್ತಾಗುತ್ತಲ್ಲ ಅಂತ ಹೇಳ್ತಾಳೆ. ಅವಳ ಮಾತು ಅರ್ಥವಾಗದೆ ಗುಡ್ ಬೈ ಅಂದ್ಬಿಟ್ಟು ಮಾಲತಿ ಸೈಕಲ್ ತುಳಿದು ಮುಂದಕ್ಕೆ ಹೋಗ್ತಾಳೆ. ಬಾಗಿಲಲ್ಲಿ ನಿಂತಿದ್ದ ಚಂದ್ರು ಸೋಮುವಿನ ಕಿಟಕಿ ಕಡೆ ನೋಡ್ತಾಳೆ. ಮಹಡಿಯಲ್ಲಿ ದೀಪ ಇರೋದಿಲ್ಲ. ಸೋಮು ಮನೇಲಿ ಇಲ್ಲ ಅಂದ್ಕೊಳ್ತಾಳೆ. ಅವಳಿಗೆ ಒಂದು ರೀತಿಯ ದುಃಖ ಉಮ್ಮಳಿಸಿ ಬರುತ್ತೆ. ಹಿಂದೆಯೇ ಸರ್ವಮಂಗಳ ಕೂಡ ನಿಂತಿರ್ತಾಳೆ. ಎದೆ ಒತ್ತಿ ಹಿಡಿದು ಹಾಗೇನೆ ಒಳಗೆ ಬರ್ತಾಳೆ. ಕಣ್ಣಂಚೆಲ್ಲ ಕೆಂಪಾಗಿರುತ್ತೆ. ಮಂಗಳ ಕೇಳ್ತಾಳೆ, ಯಾಕೆ ಚಂದ್ರಿ ಕಣ್ಣು ಕೆಂಪಾಗಿದೆ ಅಂದಾಗ, ಅಯ್ಯೋ ಅದೇನೋ ಕಸ ಬಿತ್ತು ಕಣೆ, ಅದಕ್ಕೆ ಕೆಂಪಾಗಿದೆ ಅಂತಾಳೆ. ತಂಬಿಟ್ಟಿನ ದೀಪವನ್ನು ನೋಡ್ತಾಳೆ. ಐದು ದೀಪಗಳು ಕೂಡ ಬಂಗಾರದ ಗೆಜ್ಜೆಗಳ ಹಾಗೆ ಶಾಂತವಾಗಿ ಉರಿತಿರುತ್ತೆ. ಎಲ್ಲದರಲ್ಲೂ ಕೂಡ ತುಪ್ಪ ತುಂಬಿಕೊಂಡಿರುತ್ತೆ. ಇನ್ನು ಎಲ್ಲರಿಗೂ ಗಂಗಯ್ಯನ ನಿರೀಕ್ಷಣೆ ಮಾಡದೆ ಒಂದು ಕೆಲಸ ಆಗುತ್ತೆ. ಚಂದ್ರ ಗಡಿಯಾರ ನೋಡ್ಕೊಳ್ತಾಳೆ. ಗಂಟೆ ಏಳುವರೆ. ಅವ್ರು ಬರೋದು ಇನ್ನೂ ಒಂದು ಗಂಟೆ ಆಗಬಹುದು, ಅಲ್ಲಿವರೆಗೂ ಹೇಗಪ್ಪ ಸಹಿಸ್ಕೊಳ್ಳೋದು ಅಂತ ಅವಳಿಗನ್ಸುತ್ತೆ. ಅಜ್ಜಿ ಎದುರುಗಡೆಗೆ ಬಂದು ಕೂತ್ಕೊತಾಳೆ. ಅವಳ ಮುಖವನ್ನು ಮುದುಕಿ ನೋಡ್ತಾಳೆ. ಯಾಕಮ್ಮ ಕೂಸು ಸಪ್ಪಗಿದೆಯಲ್ಲ, ಅವ್ರು ಬರೋ ಹೊತ್ತಿಗೆ ನಗ್ತಾ ನಗ್ತಾ ಇರ್ಬೇಕು ಕಣಮ್ಮ ಅಂತ ಅಂದಾಗ ಚಂದ್ರ ಮುಖ ಹಿಂಡ್ತಾಳೆ. ಯಾಕೋ ತಲೆ ಪಟಪಟ ಅಂತ ಸಿಡೀತಿದೆ ಅಜ್ಜಿ ಅಂತ ಹೇಳಿದಾಗ ಮುದುಕಿ ಎರಡು ಕೈಯಲ್ಲೂ ಅವಳು ಕೆನ್ನೆ ಸವರ್ತಾಳೆ. ಅಯ್ಯೋ ನನ್ನವ, ಬೇಡ ಅಂದರೂ ಕೂಡ ಈ ಪಾಟಿ ಸಿಂಗಾರ ಮಾಡಿಕೊಂಡು ಊರು ಬೀದಿಲೆಲ್ಲ ಅಲ್ಕೊಂಡು ಬಂದಿದ್ಯಾ, ಯಾವ ಪಾಟಿ ದೃಷ್ಟಿ ಆಗಿರುತ್ತೋ ಏನೋ, ಬಾಕಂದ ಒಸಿ ದೃಷ್ಟಿ ತೆಗಿತೀನಿ ಅಂದ್ಬಿಟ್ಟು ಅವಳನ್ನು ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಹೊನ್ನವ್ವ ಗಂಗವ್ವನಿಗೋಸ್ಕರ ಬಿಸಿ ಬಿಸಿಯ ಪಕ್ವಾನ್ನ ಪಾಯಸ ಮಾಡ್ತಾ ಇರ್ತಾಳೆ. ಚಂದ್ರ ಕೇಳ್ತಾಳೆ, ಯಾಕವ್ವ ಮತ್ತೆ ಇಷ್ಟೊಂದು ಅಡುಗೆ ಅಂದಾಗ ಹೊನ್ನವ್ವ ಹೇಳ್ತಾಳೆ, ಅಯ್ಯೋ ಇದೇನು ಚಂದ್ರು, ಇವತ್ತು ಅವ್ರಿಗೆ ಮಧ್ಯಾಹ್ನ ತಂಗಳು ಬಡಿಸ್ತಾರೇನೆ, ಅಪರೂಪಕ್ಕೆ ಬರ್ತಾರೆ, ಈಗ ತುಸು ಶಾಸ್ತ್ರ ಇದೆ ಕಣವ್ವ, ಒಂದೇ ತಟ್ಟೆಯಲ್ಲಿ ಇಬ್ಬರು ಪಾಯಸ ಉಣ್ಣಬೇಕು ಅಂತ ಹೇಳಿದಾಗ ಚಂದ್ರು ಹುಬ್ಬು ಗಂಟಿಗ್ತಾಳೆ. ನಾನು ಒಲ್ಲೆ ಹೊನ್ನವ್ವ, ಅವರೆದ್ರಿಗೆ ನೀವ್ಯಾರೂ ಈ ಶಾಸ್ತ್ರ ಎಲ್ಲ ಮಾಡಬೇಡಿ, ನಾನು ಹಾಗೆಲ್ಲ ಎಂಜಲು ಉಣ್ಣಲ್ಲ ಅಂತ ಹೇಳ್ತಾಳೆ. ಹೊನ್ನವ್ವ ಸಂಗವ್ವನನ್ನು ನೋಡ್ತಾಳೆ. ಸಂಗವ್ವ ಮೊಮ್ಮಗಳನ್ನು ಸಮಾಧಾನ ಮಾಡ್ತಾಳೆ. ಹೋಗಲಿ ಬಿಡವ್ವ, ನೀನು ಉಣ್ತಿದ್ರೆ ಬೇಡ, ತೂಸು ಕೂತ್ಕೋ ಈ ಮಣೆ ಮೇಲೆ ಅಂತ ಹೇಳಿ ಒಂದು ಮಣೆ ಮೇಲೆ ಅವಳನ್ನು ಕೂರಿಸಿ ಸಾಸಿವೆ ಉಪ್ಪು ನಿವಾಳಿಸಿ ಚಟಪಟ ಮಾಡ್ತಾಳೆ. ಪೊರಕೆ ಸುಡ್ತಾಳೆ. ಕೆನ್ನೀರನ್ನು ನಿವಾಳಿಸಿ ಚೆಲ್ಲಿ ಎಲ್ಲ ಮಾಡಿ ಅವಳ ದೃಷ್ಟಿ ತೆಗೆಯೋ ಪ್ರಯತ್ನವನ್ನು ಮಾಡ್ತಾಳೆ. ಚಂದ್ರಳಿಗೆ ಕಣ್ಣು ಸಣ್ಣದಾಗ್ತಾ ಇರೋ ಹಂಗೆ ಭಾಸ ಆಗ್ತಿರುತ್ತೆ. ತಲೆನೋವು ಕಡಿಮೆ ಆಗೋದ್ರ ಬದಲು ಜಾಸ್ತಿ ಆಗ್ತಾ ಹೋಗುತ್ತೆ. ಚಂದ್ರು ಮಹಡಿಗೆ ಬರ್ತಾಳೆ ಮತ್ತು ಸೋಮುವಿನ ಕಿಟಕಿ ಕಡೆಗೆ ನೋಡ್ತಾಳೆ. ಅಲ್ಲಿ ದೀಪ ಇರೋದಿಲ್ಲ. ಬೆಳಗ್ಗೆ ಅವನು ತನಗೆ ಸರಿಯಾಗಿ ಮುಖ ತೋರಿಸ್ಲಿಲ್ಲ. ತಂದೆ ಕೂಡ ಕೂತಿರ್ಲಾರ್ದೆ ಎದ್ದು ಹೋದರು. ಮತ್ತು ಅವ್ರ ದರ್ಶನವೇ ಇಲ್ಲ. ಇನ್ನು ಇವತ್ತು ಅವ್ರು ಹೊರಟೋಗ್ಬಿಟ್ರೆ ಅಂದ್ಕೊತಾಳೆ. ಇಲ್ಲ, ಇವತ್ತು ಮಂಗಳವಾರ, ಅವ್ರು ನಾಳೆ ಹೋಗ್ತಾರೆ ಅಂತ ಕೂಡ ಅವಳಿಗೆ ಗೊತ್ತಾಗುತ್ತೆ. ಒಂದು ಗಳಿಗೆ ಮಲ್ಕೊಂಡು ಸುಧಾರಿಸ್ಕೋಬೇಕು ಅಂತ ಅವಳಿಗೆ ಅನಿಸುತ್ತೆ. ಆದರೆ ಆ ಹೊಸ ಶಯ್ಯೆಯಲ್ಲಿ ಮಲ್ಕೊಳ್ಳೋಕ್ಕೆ ಅವಳಿಗೆ ಮನಸ್ಸು ಬರೋದಿಲ್ಲ. ಮೆತ್ತನೆ ಕುರ್ಚಿನಲ್ಲಿ ಕೂತ್ಕೊಂಡು ಹಾಗೆ ಕಣ್ಣು ಮುಚ್ಕೊತಾಳೆ. ಹೊಟ್ಟೆನಲ್ಲಿ ಏನೋ ತಡಿಲಾರ್ದ ಸಂಕಟ ಶುರುವಾಗುತ್ತೆ. ಚಿನ್ನದ ಬಳೆಗಳ ಮಧ್ಯೆ ಇದ್ದಂತಹ ವಾಚ್ ನೋಡ್ಕೊತಾಳೆ. ಎಂಟು ಇಪ್ಪತ್ತು ತೋರಿಸ್ತಿರುತ್ತೆ. ಮತ್ತು ಐದು ನಿಮಿಷದಲ್ಲೇ ಗಂಗಯ್ಯನ ಕಾರಿನ ಬಾಗಿಲು ಹಾಕಿದ ಸದ್ದು. ಕಿಟಕಿಯಿಂದ ಬಗ್ಗಿ ನೋಡ್ತಾಳೆ. ಹೌದು, ಗಂಗಯ್ಯನ ಕಾರು ಸದ್ದಿಲ್ಲದೆ ಬಂದು ನಿಂತಿರುತ್ತೆ. ಅವಳ ಎದೆ ಡವಡವ ಅನ್ನತ್ತೆ. ತಕ್ಷಣ ಎದ್ದು ಕೆಳಗಿಳಿದು ಬರ್ತಾಳೆ. ಒಳಗಡೆ ಬಾಗಿಲಲ್ಲಿ ಬೂಟನ್ನು ಕಳಚ್ತಾ ನಸು ನಗ್ತಾನೆ ಗಂಗಯ್ಯ. ಇವಳು ನಗಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಹೊಟ್ಟೆಯಲ್ಲಿ ಬುಗ್ಗನೆ ಬೆಂಕಿ ಹತ್ಕೊಂಡಂಗೆ ಆಗತ್ತೆ. ಒಂದು ಗಳಿಗೆ ತಲೆ ಬಾಗಿಸಿ ಕಣ್ಣು ಮುಚ್ತಾಳೆ. ಎಡಗೈಯಿಂದ ಬೀದಿ ಬಾಗಿಲನ್ನು ಮೆಲ್ಗೆ ಮುಚ್ಕೊತ ಆತ ಮಹಡಿ ಕಡೆಗೆ ಕಾಲು ಹಾಕೋಕ್ಕೆ ಶುರು ಆಗ್ತಾನೆ. ಮನೆ ಹೆಂಗಸರೆಲ್ಲ ಎದ್ದು ಊಟದ ಮನೆಯ ಒಳಬಾಗಿಲಲ್ಲಿ ನಿಂತ್ಕೊತಾರೆ. ಚಂದ್ರ ಕೂಡ ಕಾಲು ಎಳ್ಕೊಂಡು ಮಹಡಿಯನ್ನು ಹತ್ತುತ್ತಾಳೆ. ಅವಳ ಕಾಲುಗಳು ಸೋತು ಬರ್ತಾ ಇರುತ್ತೆ. ಗಂಗಯ್ಯ ಮಾಮೂಲು ತಮ್ಮ ಮೆತ್ತೆ ಕುರ್ಚಿಯಲ್ಲಿ ಕೂತ್ಕೊಂಡು ಸುತ್ತ ನೋಡ್ತಾ ಇರ್ತಾನೆ. ಎಷ್ಟೊಂದು ಕುಶಲತೆಯಿಂದ ಅಲಂಕಾರ ಮಾಡಿದಾಳಲ್ಲ, ತಾನು ಕೊಟ್ಟ ಹಣವನ್ನು ತನ್ನ ರಾಣಿ ಚಂದ್ರಮತಿ ಎಷ್ಟು ಚೆನ್ನಾಗಿ ಸದುಪಯೋಗ ಪಡಿಸ್ಕೊಂಡಿದ್ದಾಳೆ ಅಂತ ಸಂತೋಷ ಪಡ್ತಾನೆ. ಚಂದ್ರ ಅವನೆದುರಿಗೆ ಬಳುಕ್ತಾ ಬಂದು ನಿಂತ್ಕೊಳ್ತಾಳೆ. ನಿರಾತಂಕವಾಗಿ ಆತ ಅವಳ ರೂಪವನ್ನು ಸವಿತಾನೆ. ಅವಳ ಕಿರಿ ನಡುವಿನಲ್ಲಿ ಹರಳು ಚಿನ್ನದ ಗೆಜ್ಜೆಗಳ ಡಾಬು ಮಿಣಮಿಣ ಮಿಂಚ್ತಾ ಇರುತ್ತೆ. ಹೊಸ ಮಲ್ಲಿಗೆ ಮುಡ್ಕೊಂಡಿರ್ತಾಳೆ. ಚಂದ್ರ ನಾಚಿ ತಲೆ ಬಗ್ಗಿಸ್ತಾಳೆ. ಕೂತ್ಕೋ ಚಂದ್ರ ಅಂತ ಆತ ಮೆಲ್ಲನೆ ಹೇಳಿದಾಗ ಅವಳಿಗೆ ಅಷ್ಟು ಹೇಳಿದ್ರೆ ಸಾಕು ಅನಿಸುತ್ತೆ. ತಕ್ಷಣ ಕುರ್ಚಿಯಲ್ಲಿ ಕೂತ್ಕೊತಾಳೆ. ಯಾಕೆ ಒಂಥರ ಇದೆಯಲ್ಲ ಅಂದಾಗ ಅವಳು ಮಂಚದ ಕಡೆಗೆ ನೋಡ್ತಾ ಹೇಳ್ತಾಳೆ, ಯಾಕೋ ಸಂಜೆಯಿಂದ ತುಂಬ ತಲೆನೋವು ಅಂತ, ಏನಾದರೂ ಔಷಧಿ ತಗೋಬೇಕಾಗಿತ್ತು ಅಂತ ಆತ ಅಂದಾಗ, ಮನೆಯಲ್ಲಿ ಕಾಫಿ ಇದೆ, ಆಸ್ಪಿರಿನ್ ಇದೆ, ಆಮೇಲೆ ತಗೋತೀನಿ ಅಂತೇಳಿ ಹೇಳಿದಾಗ, ಅವರು ಅವಳನ್ನು ಸಾಂತ್ವನಗೊಳಿಸೋ ಥರ ಹೇಳ್ತಾರೆ, ಇಲ್ಲ, ನೀ ಏನೋ ಗಾಬರಿ ಮಾಡ್ಕೊಂಡು ಹಾಗೆ ಕಾಣುತ್ತೆ ಅಂತ ಭಯಕ್ಕೇನೂ ಕಾರಣ ಇಲ್ಲ ಅಂತ ಆತ ಹೇಳಿದಾಗ ಅವಳು ಪ್ರಯತ್ನಪಟ್ಟು ನಗ್ತಾಳೆ. ಅಯ್ಯೋ, ನನಗೆ ಭಯ ಏನು ಬಂತು, ತಲೆ ತುಂಬ ಸಿಡಿತಾ ಇದೆ ಅಷ್ಟೇ ಅಂತಾಳೆ. ಹಾಗೆ ಅಂದ್ಕೊತಾಳೆ ಅವಳು. ಅವ್ರ ಮುಖವನ್ನು ಸರಿಯಾಗಿ ನೋಡ್ತಾಳೆ. ಆವತ್ತೇ ಅವನು ಕ್ರಾಪ್ ಮಾಡಿಸ್ಕೊಂಡಿರ್ತಾನೆ, ಮುಖಕ್ಷೌರ ಮಾಡಿಸ್ಕೊಂಡಿರ್ತಾನೆ, ಎಲ್ಲ ಬೆಲೆ ಬಾಳೋ ಹೊಸ ಬಟ್ಟೆಗಳನ್ನು ಧರಿಸಿರ್ತಾನೆ. ಬಯಕೆ, ಉತ್ಸಾಹ, ಆತುರ ಅವನ ಕಣ್ಣಲ್ಲಿ ಚಿಮ್ತಾ ಇರುತ್ತೆ. ಅಯ್ಯೋ, ನನಗೋಸ್ಕರ ಇಷ್ಟೊಂದು ಹಣ ಸುರಿದು ನನ್ನ ಕಾಲ್ಬಡದಲ್ಲಿ ಕುಳಿತಿರೋಂತಹ ಈ ಮನುಷ್ಯನಿಗೆ ನಾನು ಎಂಥ ಮೋಸ ಮಾಡ್ತಿದ್ದೀನಲ್ಲ ಅಂತ ಅಂದ್ಕೊಳ್ತಾಳೆ. ಹತ್ತಿರ ಕೂತ್ಕೊಂಡು ಅವಳ ಅಂಗಾಂಗಗಳನ್ನು ಮನದಳಿಯ ನೋಡೋದ್ರಲ್ಲಿ ಗಂಗಯ್ಯ ಮಗ್ನನಾಗಿರ್ತಾನೆ. ಚಂದ್ರ ಮೆಲ್ಲಗೆ ಎದ್ದು ನಿಂತ್ಕೊತಾಳೆ. ಈಗ ಏನೋ ಸ್ವಲ್ಪ ಶಾಸ್ತ್ರ ಇದೆಯಂತೆ, ನೀವು ಅದಕ್ಕೆ ಬರಬೇಕು, ಆಮೇಲೆ ಊಟ, ಆಮೇಲೆ ಅಂದ್ಬಿಟ್ಟು ಮಾತನ್ನು ನಿಲ್ಲಿಸ್ತಾಳೆ ಅವಳು. ಅವಳ ಮುಖ ಕೆಂಪುಗೂಡುತ್ತೆ, ತುಟಿ ಕಚ್ಕೊತಾಳೆ. ಗಂಗಯ್ಯನ ಜನ್ಮದಲ್ಲಿ ಅಂತಹ ಮೋಹಕ ಮುಖವನ್ನು ಯಾವತ್ತೂ ನೋಡಿರೋದಿಲ್ಲ ಅವನು. ಹಲವು ವೇಶ್ಯರ ಮನೆಗಳಲ್ಲಿ ಒಂದು ರೀತಿಯ ಕೊಳಕಿನ ವಾತಾವರಣದಲ್ಲಿ ಒಬ್ಬರ ಮೇಲೊಬ್ಬರು ಕತ್ತೆಗಳಂತೆ ಬಿದ್ದು ಒದ್ದಾಡಿ ಬಂದಿದ್ದು ಎಲ್ಲ ಆಗಿರುತ್ತೆ. ಈ ಬಗೆಯ ಸ್ವಾಗತ, ಆದರಣೆ, ವೈಭವ ಅವನಿಗೆ ಸ್ವಂತ ಮಾವನ ಮನೆಯಲ್ಲೂ ಕೂಡ ಸಿಕ್ಕಿದ್ದಿರಲಿಲ್ಲ. ಚಂದ್ರ ಹಿಂತಿರುಗಿ ಆತನನ್ನು ನೋಡ್ತಾಳೆ, ಮತ್ತೆ ಮುಂದೆ ಹೆಜ್ಜೆ ಇಡ್ತಾಳೆ. ಅವಳ ಜಡೆಯ ತುದಿಯ ಮುತ್ತಿನ ಗೊಂಡೆ ಅವನನ್ನು ಕೈ ಬೀಸಿ ಕರೆಯುತ್ತೆ. ಕೋಟನ್ನು ಕಳಚಿ ಕೋಚಿ ಕುರ್ಚಿಯ ಹಿಂಬದಿಗೆ ಹಾಕಿ ಆತ ನಿಧಾನವಾಗಿ ಅವಳನ್ನು ಹಿಂಬಾಲಿಸ್ತಾನೆ. ಚಂದ್ರ ಬಚ್ಚಲ ಮನೆಯನ್ನು ತೋರಿಸ್ತಾಳೆ. ಅವರು ಕಾಲು ತೊಳೆದು ಬರ್ತಾರೆ. ಅಲ್ಲಿದ್ದವರೆಲ್ಲ ಎಂಟು ಹತ್ತು ಮಂದಿ ಬರೀ ಹೆಂಗಸರು. ಗಂಗಯ್ಯನಿಗೆ ಬಹಳ ನಾಚಿಕೆ ಅನಿಸುತ್ತೆ, ತನ್ನೊಬ್ಬನನ್ನು ಬಿಟ್ಟರು ಈ ಮನೆಯಲ್ಲಿ ಒಂದು ಗಂಡು ಪಿಳ್ಳೆನೂ ಇಲ್ಲ ಅಂಥೇಳಿ ಅಂದ್ಕೊಳ್ತಾನೆ. ತಬ್ಬಿಬ್ಬಾಗಿ ಒಂದು ಬದಿಯಲ್ಲಿ ನಿಂತ್ಕೊಳ್ತಾನೆ. ಸರ್ವಮಂಗಳೆ ಕುಲದೇವತೆಯ ಎದುರಿನ ಮಣೆ ತೋರಿಸ್ತಾಳೆ, ಅಲ್ಲಿ ಕೂತ್ಕೊಳ್ಳಿ ಅಂತೇಳಿ ಹೇಳಿದಾಗ ಆತ ಪದ್ಮಾಸನ ಹಾಕ್ಕೊಂಡು ಕೂತ್ಕೊತಾರೆ. ಆ ಐದು ಮಂದಿ ಸುಮಂಗಲಿಯರು ಅದೇನೋ ಶಾಸ್ತ್ರ ಮಾಡ್ತಾರೆ. ಚಂದ್ರ ಮತ್ತೊಂದು ಅಡ್ಡಮಣೆಯಲ್ಲಿ ಮದುವಣಗಿತ್ತಿ ಥರ ಕೂತ್ಕೊತಾಳೆ. ಹಾಲು, ಜೇನು, ಸಕ್ಕರೆಯನ್ನು ಅವರಿಬ್ಬರ ಕೈಗೂ ಹಾಕ್ತಾರೆ. ಮುತ್ತೈದೆಯರು ಅದನ್ನು ಸವಿದು ಎದ್ದೇಳ್ತಾರೆ. ಇಬ್ಬರು ಊಟದ ಮನೆಯಲ್ಲಿ ಊಟಕ್ಕೆ ಅಂತ ಕೂತ್ಕೊಳ್ತಾರೆ. ಇಬ್ಬರಿಗೂ ಬೆಳ್ಳಿಯ ಹೊಸ ತಟ್ಟೆಗಳಲ್ಲಿ ಸಿಹಿ ಊಟ ಬಡಿಸ್ತಾರೆ. ಉಳಿದ ಹೆಂಗಸರೆಲ್ಲ ಅಡುಗೆ ಮನೇಲಿ ಸೇರಿಕೊಂಡು ಏನೋ ಗುಸುಗುಸು ಮಾತಾಡ್ಕೊಳ್ತಿರ್ತಾರೆ. ಗಂಗಯ್ಯನಿಗೆ ಈ ಸಂಕೋಚದ ನಡುವೆ ಊಟ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಮನೆಯಲ್ಲೆಲ್ಲ ಒಂದು ರೀತಿಯ ಮೌನ ಮುಸುಕಿದಾಗ ಅನಿಸುತ್ತೆ. ಅಡುಗೆಗಳೆಲ್ಲ ರುಚಿ ಇದ್ದರೂ ಕೂಡ ಅವರಿಬ್ಬರಿಗೂ ಊಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಡಿಸಿದ್ದೆಲ್ಲ ಚೆಲ್ತಾರೆ. ಚಂದ್ರಳಿಗಂತೂ ಗಂಟಲಲ್ಲಿ ಏನೋ ಸಿಕ್ಕೊಂಡ ಹಾಗೆ ಭಾಸ ಆಗ್ತಿರುತ್ತೆ. ಬಿಸಿನೀರಲ್ಲಿ ಕೈ ತೊಳೆದು ಸದ್ಯ ಬದುಕದೆ ಅನ್ ಅನ್ನೋ ಹಾಗೆ ಮಹಡಿಯನ್ನು ಹತ್ತಾನೆ ಗಂಗಯ್ಯ.
ಇನ್ನು ಸುತ್ತುವೀಳ್ಯ, ಕೇಸರಿ, ಹಾಲು, ಹಣ್ಣುಗಳನ್ನು ಹಿಡ್ಕೊಂಡು ಮಹಡಿ ಹತ್ತುತ್ತಾಳೆ ಚಂದ್ರ. ತಾಂಬೂಲದ ತಟ್ಟೆಯನ್ನು ಅವ್ರ ಮುಂದೆ ಇಡ್ತಾಳೆ. ತಾನು ಕೂಡ ಬಾಯಿ ತುಂಬ ತಾಂಬೂಲ ಹಾಕ್ಕೊತಾಳೆ. ಅವಳೇ ತಾಂಬೂಲ ಮಡಿಸಿ ಕೊಡ್ತಾಳೆ ಅನ್ನೋ ಎಣಿಕೆ ಅವಂದಾಗಿರುತ್ತೆ. ಗಳಿಗೆ ಸಮೀಪಿಸ್ತಿದ್ದ ಹಾಗೆ ಮೌನ ಬಿಗಿಯಾಗ್ತಿರುತ್ತೆ. ಚಂದ್ರಳ ಎದೆ ಡವ್ಗೊಡ್ತಿರುತ್ತೆ. ಗಂಗಯ್ಯನಿಗೂ ಕೂಡ ಆತುರತೆ ಮತ್ತು ದಾಹ ಜ್ವರದ ಥರ ಏರ್ತಾ ಇರುತ್ತೆ. ಅವಳು ಹಾಲಿನ ಲೋಟವನ್ನು ಆತನ ಮುಂದಿಟ್ಬಿಟ್ಟು ಹೇಳ್ತಾಳೆ, ತಲೆನೋವು ತುಂಬ ಜಾಸ್ತಿ ಆಗ್ತಾಯಿದೆ, ಒಂದು ಆಸ್ಪಿರಿನ್ ತಗೊಂಡು ಬರ್ತೀನಿ ಅಂದ್ಬಿಟ್ಟು ಅವನ ಉತ್ತರದ ನಿರೀಕ್ಷಣೆಯನ್ನು ಕೂಡ ಅವಳು ಮಾಡೋದಿಲ್ಲ. ಸರಸರ ಕೆಳಗಿಳಿತಾಳೆ. ಈಗ ಆತನಿಗೂ ಕೂಡ ತಲೆ ಚಿಟ್ಟನ್ಸುತ್ತೆ. ತಾವು ಕಾಲಿಟ್ಟಾಗ ಮೈ ತೆರೆದು ಬಿದ್ದಿರ್ತಿದ್ದ ವೇಶ್ಯೆಯರನ್ನು ಕೂಡ ಆತ ನೋಡಿರ್ತಾನೆ. ಸುಮಾರಾಗಿ ಒಂದು ವರ್ಷ ಆಯಿತು ಈ ಚಂದ್ರಳ ವ್ಯವಹಾರ ಪ್ರಾರಂಭ ಆಗಿ. ವ್ಯಾಪಾರ ಕುದುರಕ್ಕೇ ಒಂದು ವರ್ಷ ಹಿಡಿದಿತ್ತು. ಈಗ ಅವಳ ದರ್ಶನ ಆಗಿ ತಿಂಗಳು ಕಳೀತು, ಇನ್ನೂ ಅವಳ ಹತ್ರ ಹೋಗೋಕ್ಕೆ ಆಗಿಲ್ಲ. ಆತನಿಗೆ ಸಹನೆ ಮೀರ್ತಾ ಹೋಗುತ್ತೆ. ಗಳಿಗೆಗೊಮ್ಮೆ ವಾಚು ನೋಡ್ಕೊತಾರೆ. ಅವಳು ಕೆಳಗಡೆ ಹೋಗಿ ಹತ್ತು ನಿಮಿಷ ಆಯಿತು, ಆಸ್ಪಿರಿನ್ ನುಂಗೋಕ್ಕೆ ಇಷ್ಟೊತ್ತು ಬೇಕಾ ಅಂಥೇಳಿ ಅಂದ್ಕೊಳ್ತಾನೆ. ಶಯ್ಯೆಯ ಕಡೆ ನೋಡ್ತಾರೆ, ಎದ್ದು ಮಲಗೋಣ ಅನಿಸುತ್ತೆ. ಮರುಗಳಿಗೆನೆ ಅವಳೇ ಬಂದು ತಮ್ಮನ್ನು ಕೈ ಹಿಡಿದು ಶಯ್ಯೆಗೆ ಕರ್ಕೊಂಡು ಹೋಗಬೇಕು ಅನಿಸುತ್ತೆ. ಮನದ ಗೊಂದಲವನ್ನು ಹತ್ತಿಟ್ಟು ಕಿವಿಯನ್ನು ಸ್ವಲ್ಪ ಕೆಳಗಡೆಗೆ ಕಳಿಸ್ತಾನೆ. ಹೌದು, ಕೆಳಗಡೆ ಏನೋ ಮೆಲ್ಲಗಿನ ಗದ್ದಲ, ಹೆಂಗಸರ ಬಳೆಗಳ ಸದ್ದುಗಳು, ಏನೋ ಗುಸುಗುಸು ಮಹಡಿ ಮೆಟ್ಲತ್ರ ಎಲ್ಲ ಕೇಳಿಸ್ತಾ ಇರುತ್ತೆ. ಇನ್ನೇನೋ ಈಗ ಬಂದು ಬಿಡ್ತಾಳೆ ಅಂತ ಆತ ಕೆನ್ನೆಗೆ ಒಂದು ಕೈಯನ್ನು ಊರೆಗೊಟ್ಟು ಎದುರುಗಡೆ ಕಿಟಕಿ ಕಡೆ ನೋಡ್ತಾನೆ. ಅಲ್ಲಿ ಒಂದು ಜೋಡಿ ಹೊಸ ದಂಪತಿಗಳು ಏನೋ ಮಾತಾಡಿಕೊಂಡು ಕಿಲಕಿಲ ನಗೋದು ಕೂಡ ಅವ್ರಿಗೆ ಕಾಣುತ್ತೆ. ಈ ಕಡೆ ಕೆಳಗಡೆ ಮಗಳು ಕೆಳಗಿಳಿದು ಬಂದಿದ್ದು ನೋಡಿ ಅಪರ್ಣ ಗಾಬರಿಯಾಗಿ ಕೇಳ್ತಾಳೆ, ಯಾಕೆ ಬಂದೆ ಚಂದ್ರು ಅಂದಾಗ ಅವಳು ದುಃಖವನ್ನು ತಡ್ಕೊಂಡು ತುಟಿ ಕಚ್ಚಿ ಹೇಳ್ತಾಳೆ, ಅಮ್ಮ ತುಂಬ ತಲೆನೋವ್ತಾ ಇದೆ, ಆಸ್ಪಿರಿನ್ ತಗೊಳ್ಳೋದು ಮರ್ತಿದ್ದೆ, ಸ್ವಲ್ಪ ನೀರು ಬೇಕಮ್ಮ ಅಂದಾಗ ಮಂಗಳ ಓಡಿ ನೀರು ತಂದುಕೊಡ್ತಾಳೆ. ಚಂದ್ರ ತನ್ನ ಕೈಯಲ್ಲಿದ್ದ ಆಸ್ಪಿರಿನ್ ಪುಡಿಯನ್ನು ಬಾಯಿಗೆ ಸುರ್ಕೊಳ್ತಾಳೆ, ಘಟಘಟ ನೀರನ್ನು ಕುಡಿತಾಳೆ. ಆಸ್ಪಿರಿನ್ ಪುಡಿ ಇನ್ನು ಬಾಯಲ್ಲೇ ಅಂಟ್ಕೊಂಡು ಉಳ್ಕೊಂಡಿರುತ್ತೆ. ಇನ್ನೂ ಬೇಕು ನೀರು ಅಂತಾಳೆ. ತಾಯಿ ತಂದುಕೊಟ್ಟ ನೀರನ್ನು ಕುಡಿತಾಳೆ. ಸರನೆ ತಾಯಿಯ ಕೊರಳನ್ನು ತಬ್ಕೊಳ್ತಾಳೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಎಲ್ಲರಿಗೂ ಗಾಬರಿ ಆಗುತ್ತೆ. ಯಾಕಮ್ಮ ಚಂದ್ರು ಈ ಸಮಯದಲ್ಲಿ ಹೀಗೆ ಮಾಡ್ತಾ ಕೂತಿದ್ಯಾ, ಹೋಗಮ್ಮ ಬೇಗ ಮಹಡಿಗೆ, ಏನಂದ್ಕೊತಾರೆ ಅವರು ಅಂತ ಹೇಳ್ಬಿಟ್ಟು ಹೊನ್ನವ್ವ ಕೂಡ ಅವಳಿಗೆ ಅವಸರ ಪಡಿಸ್ತಾಳೆ. ಅಪರ್ಣನಿಗೂ ಕೂಡ ತಡೆಯಲಾರ್ದ ವ್ಯಥೆ. ಆದರೆ ಈಗ ಅದನ್ನು ಬಿಚ್ಚಿಡೋ ಸಮಯ ಕೂಡ ಅಲ್ಲ. ಅವಳು ತನ್ನ ಕಣ್ಣು ಒರೆಸ್ಕೊತಾಳೆ, ಭಾರವಾದ ಧ್ವನಿಯಲ್ಲಿ ಹೇಳ್ತಾಳೆ, ಹೋಗು ಚಂದ್ರು, ಈ ಸಮಯದಲ್ಲಿ ಅಳಬಾರ್ದು ಮಗು, ಒಂದೆರಡು ದಿನ ಹೀಗಾಗತ್ತೆ, ಆಮೇಲೆಲ್ಲ ಸರಿ ಹೋಗುತ್ತಮ್ಮ.
ಅಂತ ಹೇಳ್ತಾಳೆ. ಮಂಗಳ ಮತ್ತು ಅಪರ್ಣ ಅವಳನ್ನು ದಬ್ಬಿಕೊಂಡು ಮತ್ತೆ ಮಹಡಿ ಮೆಟ್ಲ ಹತ್ರ ನಿಂತು ಮೇಲೆ ಹೋಗೋಕ್ಕೆ ಒತ್ತಾಯ ಮಾಡ್ತಾ ಇರ್ತಾಳೆ. ಅವಳು ಅಜ್ಜಿ ಕಡೆಗೆ ನೋಡ್ತಾಳೆ, ಅವ್ವ ಅಂತ ಬಿಕ್ಕುತ್ತಾಳೆ. ಸಂಗವ್ವ ಕೂಡ ಎದ್ದು ಓಡಿ ಬರ್ತಾಳೆ. ಅಯ್ಯೋ ನನ್ನ ಕಂದ, ಯಾಕಮ್ಮ ಹಿಂಗೆ ಮಾಡ್ತಿದ್ಯಾ, ಒಳ್ಳೆ ಮನುಷ್ಯರವರು, ಹೋಗು, ಏನು ಕಷ್ಟ ಕೊಡಲ್ಲ ನಿನಗೆ ಅಂಥೇಳಿ ಹೇಳಿ ಬಲವಂತವಾಗಿ ಮೆಟ್ಟಿಲನ್ನು ಹತ್ತಿಸ್ತಾರೆ. ಚಂದ್ರ ಕಾಲು ಆಯ್ತಪ್ಪಿ ನಡುಗಕ್ಕೆ ಶುರು ಆಗುತ್ತೆ. ಮೆಟ್ಟಿಲಿನ ಕಟ್ಟೆಯನ್ನು ಭದ್ರವಾಗಿ ಹಿಡ್ಕೊಂಡು ನಿಧಾನವಾಗಿ ಮೇಲೆ ಬರ್ತಾಳೆ. ಅವಳ ತಲೆ ತಿರುಗಿದಾಗ ಅನಿಸುತ್ತೆ, ಹೊಟ್ಟೆಯಲ್ಲಿ ಬುಗ್ಗನೆ ಉರಿತಾ ಇದೆ ಅನ್ನೋಂಗೆ ಆಗುತ್ತೆ. ಹೇಗೋ ತೂರಾಡ್ಕೊತ ಬಂದು ಕುರ್ಚಿಲಿ ಕೂತ್ಕೊಂಡು ಒಂದು ಗಳಿಗೆ ಕಣ್ಣು ಮುಚ್ಕೊತಾಳೆ. ಈಗ ಇದನ್ನೆಲ್ಲ ನೋಡಿ ಗಂಗಯ್ಯನಿಗೆ ನಿಜವಾಗ್ಲೂ ಬೇಸರ ಆಗತ್ತೆ. ಇದೆಲ್ಲ ಶ್ರೀಮಂತ ವೇಶ್ಯೆಯರ ಬೂಟಾಟಿಕೆ ಅಂತ ಅನ್ಕೊತಾನೆ. ಕೋಣೆ ಬಾಗಿಲು ಸಹ ಹಾಕದೆ ಬಂದಿದ್ದಾಳೆ. ಸೌಂದರ್ಯದ ಸೊಕ್ಕು ಇವಳಿಗೆ. ಒಂದು ವರ್ಷದಿಂದ ಈ ಸಂಪತ್ತಿಗೆ ಕಾದಿದ್ದೀನಿ ನಾನು, ಇನ್ನು ಏನೇನು ನಾಟಕ ನೋಡಬೇಕು ಇವಳದು ಅಂತ ಕೂಡ ಅಂದ್ಕೊತಾನೆ. ಜೊತೆಗೇ ತಾನು ಹನ್ನೆರಡು ಸಾವಿರ ಸುರಿದಿರೋದು ಅವಳೇ ಬೇಕಾದರೆ ಮಾತಾಡಿಸ್ಲಿ ಅಂತ ಮೊರಟು ಗಾಂಭೀರ್ಯದಿಂದ ಹಾಗೆ ಕೂತಿರ್ತಾನೆ. ಚಂದ್ರ ಬಹಳ ಶ್ರಮದಿಂದ ಕಣ್ಣು ತೆರೆದು ಎದುರುಗಡೆ ಇದ್ದ ಕಿಟಕಿನ ನೋಡ್ತಾಳೆ. ಅಲ್ಲಿ ಈಗ ದೀಪ ಇರುತ್ತೆ, ಆದರೆ ಪೂರ್ತಿ ಕಿಟಕಿಗೆ ಹಸಿರು ತೆರೆ ಬಿದ್ದಿರುತ್ತೆ. ತಾನು ಕೂಡ ಏಳಲಾರ್ದೆ ಏಳ್ತಾಳೆ. ತಮ್ಮ ಕಿಟಕಿಯ ತೆರೆಯನ್ನು ಪೂರ್ಣ ಸರಿಸ್ತಾಳೆ. ಕಾಲು ಎಳೆದುಕೊಂಡು ಹೋಗಿ ಬಾಗಿಲನ್ನು ಕೂಡ ಭದ್ರಪಡಿಸ್ತಾಳೆ. ಇನ್ನು ಅವಳಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ಗಂಗಯ್ಯನಿಂದ ಮಾರು ದೂರದಲ್ಲಿ ಕುಸಿದು ಕೂತ್ಕೊತಾಳೆ. ಈ ಆಟವನ್ನೆಲ್ಲ ಸುಮ್ಮನೆ ನೋಡ್ತಾ ಗಂಗಯ್ಯ ಕೂತಿರ್ತಾನೆ. ಚಂದ್ರ ಒಂದು ಸಲ ಅವ್ರ ಹತ್ರ ನೋಡಿ ಮುಖ ಮುರಿತಾಳೆ. ಆತ ಮಾತಾಡೋದಿಲ್ಲ. ಇನ್ನು ಅವಳಿಗೆ ತಡೆಯೋಕ್ಕಾಗೋದಿಲ್ಲ. ಕುಳಿತಲ್ಲೇ ನಿಧಾನವಾಗಿ ಮಲಗ್ತಾಳೆ, ನರಳ್ತಾಳೆ. ಆಗ ಗಂಗಯ್ಯನಿಗೆ ಇದು ನಾಟಕ ಅಲ್ಲ ಅಂತ ಅನಿಸುತ್ತೆ. ಕೂತಲ್ಲಿಂದ ಎದ್ದು ಅವಳ ಹತ್ರಕ್ಕೆ ಹೋಗ್ತಾನೆ. ಚಂದ್ರ, ಏನಾಗ್ತಿದೆ ಹೇಳು ಅಂತ ಹೇಳಿ ಅವಳ ಕೈಯನ್ನು ಹಿಡ್ಕೊಳ್ಳೋಕ್ಕೆ ಅಂತ ಹೋದಾಗ ಅವಳು ದಿಗ್ಗನೆ ಹೇಳ್ತಾಳೆ, ಕಣ್ಣು ಕೆಕ್ಕರಿಸ್ಕೊತಾಳೆ. ಮುಟ್ಟಬೇಡಿ ನನ್ನನ್ನು, ದೂರ ಹೋಗಿ ಅಂಥೇಳಿ ಕೂಕ್ಕೊತಾಳೆ. ಆತ ಮೆಟ್ಟು ಬೀಳ್ತಾರೆ ಇದ್ದಕ್ಕಿದ್ದಂಗೆ. ಇದೇನಾಯಿತು ಇವಳಿಗೆ ಅಂತ ಗಾಬರಿಯಿಂದ ಅವಳ ಮುಖವನ್ನು ನೋಡಿದಾಗ ಒಂದು ರೀತಿಯ ರಾವು ಬಡ್ದಂಗೆ ಅವಳ ಮುಖ ಇರುತ್ತೆ. ಗೌರವರ್ಣದ ಅವಳ ಮುಖ ಕಡು ಕೆಂಪಗಾಗಿರುತ್ತೆ. ನೋಡ್ತಾ ನೋಡ್ತಾ ಇದ್ದಾಗೆ ಅದು ನೀಲ ಬಣ್ಣಕ್ಕೆ ತಿರ್ಕೊಳ್ಳುತ್ತೆ. ಅವಳು ರತ್ನಗಂಬಳಿ ಮೇಲೆ ಬಿದ್ದು ಮರ್ಮವೇದಕ ಯಾತನೆಯಿಂದ ನರಳ್ತಾಳೆ. ಅಮ್ಮ, ಅಯ್ಯೋ ನಾನು ತಡಿಲಾರೆ ಅಂತ ಕೂಗ್ತಾಳೆ. ಗಂಗಯ್ಯ ಎದ್ದು ಬಾಗಿಲು ತೆರೆದು ಕೆಳಗೆ ಬರ್ತಾನೆ. ಹೆಂಗಸರೆಲ್ಲ ಇನ್ನೂ ಮಾತಾಡ್ತಾ ಹಾಸಿಗೆಗಳ ಮೇಲೆ ಕೂತಿರ್ತಾರೆ. ಆತ ಬಂದಿದ್ದನ್ನು ನೋಡಿ ಗಾಬರಿಯಿಂದ ಅಪರ್ಣ ಎದ್ದು ನಿಂತ್ಕೊತಾಳೆ. ಆತ ಸ್ವಲ್ಪ ಹೆದರ್ಕೊಂಡೇ ಹೇಳ್ತಾನೆ, ಸ್ವಲ್ಪ ಬನ್ನಿ ಅಮ್ಮ ನೋಡಿ, ಮೇಲೆ ಬಂದಾಗಲಿಂದ ತುಂಬ ಸಂಕಟ ಪಡ್ತಾ ಇದ್ದಾಳೆ ಅಂತ ಹೇಳಿದಾಗ ಎಲ್ಲರೂ ಒಂದೇ ಸಲ ದುಡು ದುಡು ಮಹಡಿಯನ್ನು ಹತ್ತಾರೆ.
ಹಿಂದಿನಿಂದ ಗಂಗಯ್ಯ ನಿಧಾನವಾಗಿ ಬಂದು ಬಾಗಿಲಲ್ಲಿ ನಿಂತ್ಕೊತಾನೆ. ಚಂದ್ರ ರತ್ನಗಂಬಳಿಯ ಮೇಲೆ ಅಲ್ಲಿಂದಿಲ್ಲಿಗೆ ಇಲ್ಲಿಂದಿಲ್ಲಿಗೆ ಬುಡುಬುಡು ಹೊರಡಾಡ್ತಿರ್ತಾಳೆ. ತಾಯಿಯನ್ನು ನೋಡಿ ಕೈ ನೀಡಿ ಕರೀತಾಳೆ, ಅಮ್ಮ ಅಯ್ಯೋ ಉರಿ, ನಾನು ತಡಿಲಾರೆ ಅಂತ ಹೇಳಿದಾಗ ತಾಯಿ ಓಡಿ ಬಂದು ಮಗಳನ್ನು ತಬ್ಬಿ ತೊಡೆ ಮೇಲೆ ಇಟ್ಕೊಂಡು ಅರಿಚ್ತಾಳೆ. ಯಾಕಮ್ಮ ಚಂದ್ರು, ಬೆಳಗ್ಗೆ ಎಲ್ಲ ಚಂದ್ರಾಗಿದೆಯಲ್ಲೇ, ಏನಾಯ್ತೆ ಪುಟ ಅಂತ ಕೇಳ್ತಾಳೆ. ಹೆಂಗಸರೆಲ್ಲ ಸುತ್ತ ಕೂತ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ವಿಲಿ ವಿಲಿ ಒದ್ದಾಡ್ತಾಳೆ ಚಂದ್ರು. ಅವ್ವ ಹೊಟ್ಟೆ ಉರಿತಿದೆ, ಅಯ್ಯೋ ಉರಿ ಉರಿ ಅಂತ ಕೂಗಾಡ್ತಾಳೆ. ಡಾಕ್ಟ್ರನ್ನ ಕರ್ಕೊಂಬರ್ಲವ್ವ ಕೂಸೆ ಅಂತ ಬಸವ್ವ ಅವಳ ಮುಖದ ಹತ್ರ ಕೇಳಿದಾಗ, ಬೇಡ, ನೀರು ಕೊಡು, ತುಂಬ ನೀರು ಕೊಡು ಅಂತ ಕೇಳ್ತಾಳೆ. ಅಲ್ಲೇ ಬೆಳ್ಳಿ ತಂಬಿಗೆಯಲ್ಲಿದ್ದ ನೀರನ್ನು ತಾಯಿ ಕುಡಿಸ್ತಾಳೆ. ಒಂದೇ ಉಸಿರಿಗೆ ಎರಡು ಲೋಟ ನೀರನ್ನು ಚಂದ್ರ ಕುಡಿತಾಳೆ. ಮುಖದಲ್ಲಿ ಬೆವರು ಕೋಡಿ ಕೋಡಿಯಾಗಿ ಹರಿಯೋಕ್ಕೆ ಶುರು ಆಗುತ್ತೆ. ಮಗಳನ್ನು ತೊಡೆ ಮೇಲೆ ಹಾಕ್ಕೊಂಡು ಹೋ ಅಂತ ಅಳಕ್ಕೆ ಅಪರ್ಣ ಶುರು ಮಾಡ್ತಾಳೆ. ಹೆಂಗಸರೆಲ್ಲ ಸುತ್ತ ಕೂತ್ಕೊಂಡು ದೊಡ್ಡ ರಾಗ ತೆಗೆದು ಅಳ್ತಾರೆ. ಗಂಗಯ್ಯನನ್ನು ಯಾರೂ ಮಾತು ಆಡಿಸಲ್ಲ. ಅವನಿಗೆ ಒಂದು ರೀತಿಯ ಹುಚ್ಚು ಹಿಡ್ದಂಗೆ ಆಗತ್ತೆ. ವರ್ಷಗಳಿಂದ ನಿರೀಕ್ಷಿಸಿ ಹನ್ನೆರಡು ಸಾವಿರ ಸುರಿದ್ರೂ ಕೂಡ ಕೈಗೆ ಬಂದ ತುತ್ತು ಬಾಯಿಗಿಲ್ವಲ್ಲ, ಎಂಥ ನಿರಾಶೆ ಇದು, ಈತನ ಬದುಕಲ್ಲಿ ಮೊದಲು ಸೋಲ ಇದು ಅಂತ ಅಂದ್ಕೊಳ್ತಾನೆ. ಕುರ್ಚಿಯ ಹಿಂಬದಿಗೆ ಹಾಕಿದ್ದ ಕೋಟನ್ನು ತಗೊಂಡು ತಗುಲಿಸ್ಕೊಂಡು ಹೊರಡಕ್ಕೆ ಅಂತ ಅಣಿಯಾಗ್ತಾನೆ. ಆಗ ಸಂಗವ್ವ ಗೋಗರಿತಾಳೆ, ನಿಮ್ಮ ದಮ್ಮಯ್ಯ ಅಂತೀನಿ, ಯಾರಾದರೂ ಡಾಕ್ಟ್ರನ್ನ ಕರ್ಕೊಂಬನ್ನಿ, ನಮ್ಮ ಮಗುನ ಬದುಕಿಸಿಪ್ಪ ಅಂಥೇಳಿ ಕೇಳ್ತಾಳೆ. ಆಗ ಅವನಿಗೆ ಇದೆಂಥ ಪರಿಸ್ಥಿತಿ ಅನಿಸುತ್ತೆ. ಜೊತೆಗೆ ದುಃಖವನ್ನು ದುಃಖ ಕೂಡ ಆತನಿಗೆ ಆಗತ್ತೆ. ಹೆಂಡತಿ ಸತ್ತಾಗ ಕೂಡ ಆತ ಇಷ್ಟು ಅತ್ತಿರೋದಿಲ್ಲ. ಕಣ್ಣು ಒರೆಸ್ಕೊತ ಕೇಳ್ತಾನೆ, ಇಲ್ಲಿ ಡಾಕ್ಟ್ರ್ ಎಲ್ಲಿದ್ದಾರೆ ಅಂತ ನಂಗೆ ಗೊತ್ತಿಲ್ಲಮ್ಮ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಬನ್ನಿ ಅಂದಾಗ ಚಂದ್ರು ಅಯ್ಯೋ ಬೇಡ ಬೇಡ ಅಂದ್ಬಿಟ್ಟು ಜೋರಾಗಿ ತಲೆಯನ್ನು ಅಲ್ಲಾಡಿಸ್ತಾಳೆ. ಆಗ ಮಂಗಳ ಅವಳ ಸಮೀಪಕ್ಕೆ ಬರ್ತಾಳೆ. ಸೊಂಟದ ಗೆಜ್ಜೆ ಡಾಬು, ಕಾಲಿನ ಗೆಜ್ಜೆ ಎಲ್ಲವನ್ನು ಕಳಚ್ತಾಳೆ. ಚಂದ್ರಳ ಕೈ ಕಾಲುಗಳೆಲ್ಲ ಸೆಟ್ಕೊಳ್ತಾ ಬಂದಿರುತ್ತೆ. ಎರಡು ಮುಷ್ಟಿಯನ್ನು ಅವಳು ಬಿಗಿಯಾಗಿ ಇಟ್ಕೊಂಡಿರ್ತಾಳೆ. ಕಟಕಟ ಹಲ್ಲು ಕಡಿತಿರ್ತಾಳೆ, ಮುಖವನ್ನು ಹಿಂಡ್ತಿರ್ತಾಳೆ. ಅಮ್ಮ ಅಂತ ಬಹಳ ಸಂಕಟದಿಂದ ಕೂಡ ಅವಳು ನರಳ್ತಾ ಇರ್ತಾಳೆ. ಏನು ಮಾಡ್ಕೊಂಡ್ಯಮ್ಮ ಚಂದ್ರು ಅಂಥೇಳಿ ಅಪರ್ಣ ಕೂಕ್ಕೊಂತಾಳೆ, ಎದೆ ಎದೆ ಬಡ್ಕೊತಾಳೆ. ಗಂಗವ್ವನಿಗೆ ದಿಕ್ಕು ತೋರ್ದಂಗೆ ಆಗತ್ತೆ. ಆತ ಕೆಳಗಡೆ ಇಳಿದು ಬಂದು ಕಾರಲ್ಲಿ ಕೂತ್ಕೊತಾರೆ. ಮುಂದೆ ತನ್ನ ಕರ್ತವ್ಯ ಏನು ಅಂತ ಯೋಚನೆ ಮಾಡ್ತಾನೆ. ಪಲಾಯನನೇ ಸುಲಭ ಅಂತ ಅನಿಸುತ್ತೆ. ಏಕೆಂದರೆ ಅಲ್ಲಿಂದ ಹೋಗಬೇಡ ಅಂತ ಅವರನ್ನು ತಡೆಯೋರು ಕೂಡ ಯಾರೂ ಇರೋದಿಲ್ಲ. ಚಂದ್ರಳ ಆಲಿಂಗನದಲ್ಲಿ ಸುಖಿಸಬೇಕಾದಂತಹ ಈ ಸಮಯದಲ್ಲಿ ಆತ ನಿರಾಶೆ ನಷ್ಟಗಳಿಂದ ಸಿಟ್ಟು ಮಾಡಿಕೊಂಡು ಸದ್ದಿಲ್ಲದೆ ಕಾರು ಹತ್ತಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ಇನ್ನು ಎದುರು ಮನೆಯಲ್ಲಿದ್ದ ಈ ಆಕ್ರಂದನವನ್ನು ಕೇಳಿ ಸೋಮು ಮತ್ತು ಅವನ ಹೆಂಡತಿಗೆ ಗಾಬರಿ ಆಗತ್ತೆ. ಅವರು ಕಿಟಕಿಯ ತೆರೆಯನ್ನು ಸರಿಸಿ ಎದುರು ಮನೆ ಕಡೆಗೆ ನೋಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.